ಪ್ರೀತಿಯನ್ನಿಟ್ಟು Mankuthimmana Kaggaವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೂ ನಮಸ್ಕಾರ. ಈ ದಿನದ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ ಇನ್ನೂರ ಐವತ್ತ ಮೂರು. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿವಿಜಿ ಅವರ ಕಗ್ಗವನ್ನು ಕೇಳಿ ಬರೋಣ.
ಪ್ರಕೃತಿಯಂ ಪೊರಗಿರುವ ನರನಾರು ಸೃಷ್ಟಿಯಲಿ ಸ್ವಕೃತಿಯಿಂದವನೆನ್ನುವುದು ಅವಳಿರದೊಡಿರದು, ಸುಕೃತವೆನಿಸುವುದವಳ ನೀಂಬಶಕ್ಕೆ ಕೊಡುವನಯ ವಿಕೃತಿಗೆಡೆಯಾಗದಿರು ಮಂಕುತಿಮ್ಮ, ವಿಕೃತಿಗೆಡೆಯಾಗದಿರು ಮಂಕುತಿಮ್ಮ.
ಬಂಧುಗಳೇ, ಈ ಭೂಮಂಡಲದಲ್ಲಿರುವ ಎಲ್ಲ ವಸ್ತು ಕ್ರಿಯೆಗಳು ಪ್ರಕೃತಿಯನ್ನು ಒಳಗೊಂಡಿದೆ. ನಾವಿರುವ ಸುತ್ತಮುತ್ತಲಿನ ಪರಿಸರವೂ ಸೇರಿದಂತೆ ನಾವು ನಿರ್ವಹಿಸುವ ದಿನನಿತ್ಯದ ಕರ್ಮಾದಿಗಳು ಪ್ರಕೃತಿಯನ್ನೊಳಗೊಂಡೇ ಸಾಗುತ್ತಿದೆ. ಪ್ರಕೃತಿಯೊಂದಿಗೆ ನಾವು ಅವಿನಾಭಾವ ಸಂಬಂಧವನ್ನು ಕಲ್ಪಿಸಿಕೊಂಡಿದ್ದೇವೆ. ಪ್ರಕೃತಿ ಇಲ್ಲದೆ ಮನುಷ್ಯನಿಗೆ ಇನ್ನೊಂದು ಅಸ್ತಿತ್ವವೇ ಇರಲು ಸಾಧ್ಯವಿಲ್ಲ. ಗಾಳಿ, ನೀರು, ಬೆಳಕು ಹೀಗೆ ಪ್ರತಿಯೊಂದನ್ನು ನೀಡಿ ಅದು ನಮ್ಮನ್ನು ಸಲಹುತ್ತಿದೆ, ಪೊರೆಯುತ್ತಿದೆ. ಪ್ರಾಣಿ ಪಕ್ಷಿಗಳು ಸೇರಿದಂತೆ ಮನುಷ್ಯನು ಇಲ್ಲಿ ಬುದ್ಧಿವಂತಿಕೆಯಿಂದ ಬದುಕಬಲ್ಲ. ಆದರೆ ಪ್ರಕೃತಿಯೊಂದಿಗೆ ಸಮನ್ವಯತೆಯನ್ನು ಸಾಧಿಸುವಲ್ಲಿ ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ಸೋತಿದ್ದಾನೆ. ಒಂದು ಕಾಲದಲ್ಲಿ ದಿನ ಬೆಳಗಾದರೆ ಮರಗಿಡಗಳನ್ನು ಪೂಜಿಸುವ, ಮರಕ್ಕೆ ಸುತ್ತು ಬರುವ, ಹಸುರಿನ ತಾಣದ ನಡುವೆ ಬದುಕುತ್ತಿದ್ದವ ಇಂದು ಪ್ರಕೃತಿಯಿಂದ ದೂರ ನಿಂತು ಬದುಕಲು ಕಲಿಯುತ್ತಿದ್ದಾನೆ. ಪ್ರಕೃತಿಯೊಳಗೊಂದು ಆತ್ಮವಿದೆ, ಅದು ಎಲ್ಲವನ್ನ ಸೃಷ್ಟಿಸಿದೆ. ಆದರೆ ಅಲ್ಲಿರುವ ವೈವಿಧ್ಯವೇ ಮನುಷ್ಯನ ಕಣ್ಣಿಗೆ ಬಿದ್ದು ವಿಕಾರಕ್ಕೆ ಒಳಗಾಗುತ್ತಿರುವುದು ಶೋಚನೀಯ ಸ್ಥಿತಿ. ಪ್ರಕೃತಿ ಮತ್ತು ಮನುಷ್ಯನು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಹಾಗಾಗಿ ಪ್ರಕೃತಿಯನ್ನು ನಾವು ಕಾಪಾಡಿದರೆ ನಮ್ಮನ್ನು ಅದು ಸಲಹುತ್ತದೆ, ಪೊರೆಯುತ್ತದೆ ಎಂಬ ವಿಚಾರವನ್ನು ಮಾನ್ಯ ಡಿ ವಿ ಜಿ ಅವರು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು. ಪ್ರಿಯರೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.